ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಮೂಲಪೀಠ ಅಮೀನಗಡ ಇತ್ತು, ಅಲ್ಲಿ ಇದೇ ಅದರದ್ದು ಪುನರ್ಚೇತನ ಮಾಡೋದಿತ್ತು. ಆ ಕೆಲಸದ ಸಂಬಂಧ ಹೋಗಿ ಓಡಾಡಿದ್ದೆವು, ಸ್ವಲ್ಪ ಹೋಗಬೇಕಾಗಿತ್ತು, ಹೋಗಿದ್ದೆ. ಅದಕ್ಕೆ ಸ್ವಲ್ಪ ಒಂದು ಮೂರ್ನಾಲ್ಕು ತಿಂಗಳ ವೀಡಿಯೋ ಮಾಡಕ್ಕೆ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮ ಇರಲಿ. ಪ್ರೇಕ್ಷಕ ಬಾಂಧವರಿಗೆಲ್ಲ ನನ್ನ ಅನಂತ ಅನಂತ ನಮಸ್ಕಾರಗಳು. ಕ್ಷಮೆ ಕೋರುತ್ತೇನೆ ನಿಮಗೆಲ್ಲ. ಏನ್ರಿ ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮುಖದ ಸೌಂದರ್ಯ ಹೆಚ್ಚಿ ಹೆಚ್ಚಾಗಕ್ಕೆ, ಮುಖದ ಸೌಂದರ್ಯ ಅಗದಿ ಬ್ಯೂಟಿಫುಲ್ ಕಾಣಿಸ್ಬೇಕು ನೀವು ಅಂದ್ರೆ ಅಗದಿ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದು ಎಲ್ಲಿ ಸಿಗ್ತೈತಿ? ನಿಮ್ಮ ಮನ್ಯಾಗ ಸಿಗ್ತೈತಿ. ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಅದಕ್ಕೆ ಅದರದ್ದು ಉಪಯೋಗ ಆಯ್ತು ನಿಮಗೆ ಮಾಹಿತಿ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನೋಡಿ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಏನು ರೀ, ಇದನ್ನು ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರದ ದುಡ್ಡು ಕಾಸು ಏನೂ ಖರ್ಚಾಗೋದಿಲ್ಲ. ಮಾಡಿ ಉಪಯೋಗ ತಗೋ ತಗೋರಿ ಅಂತ ನಾ ಮಾಡಿ ದಯವಿಟ್ಟು ಮಾಡಿರ್ಬೇಕಂತೇಳಿ ಸಬ್ಸ್ಕ್ರೈಬ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಇನ್ನೊಮ್ಮೆ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಏನು ರೀ, ಏನಪ್ಪ ಅಂದ್ರೆ ಸರಳ ಐತಿ ಹೇಳಿ ನಾನು. ಏನು ನಮ್ಮದು ದುಡ್ಡು ಕಾಸದ್ದು ಏನೂ ವ್ಯವಹಾರ ಇರೋಲ್ಲ. ಏನು ರೀ, ಅಗದಿ ಸರಳ ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದನ್ನು ಮಾಡಿ ಇದ್ರ ಉಪಯೋಗ ತೊಗೋಬೇಕು ನೀವು. ಮತ್ತು ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ, ಅಡ್ಡ ಪರಿಣಾಮ ಇಲ್ಲ. ಸೈಡ್ ಎಫೆಕ್ಟ್ ಅಂತಾರಲ್ಲ, ಅಡ್ಡ ಪರಿಣಾಮ ಇರುವುದಿಲ್ಲ. ಅದಕ್ಕೆ ಮಾಡಿ ಇದ್ರ ಉಪಯೋಗ ತೊಗೋಬೇಕು. ಏನಂದ್ರೆ ಟೊಮಾಟೆ ಹಣ್ಣು, ಟೊಮಾಟೆ ಹಣ್ಣು ಅಂದ್ರೆ ಅದಕ್ಕೆ ಆಯುರ್ವೇದಿಕ್ ಭಾಷೆದೊಳಗೆ ಊದಿ ಹಣ್ಣು ಅಂತಾರೆ ಅದಕ್ಕೆ. ಈ ಚಪ್ಪರ ಬದನೆ ಅಂದ್ರೆ ಸಣ್ಣ ಸಣ್ಣ ಹಾಕಿದ್ವಲ್ಲ ಚಪ್ಪರ ಬದನೆ ಅದು, ಅದಕ್ಕೆ ಅದು ಬೇರೆ ಹೆಸರು ಚಪ್ಪರ ಬದನೆ ಅಂತಾರೆ ಅದಕ್ಕೆ. ಇದಕ್ಕೆ ಟೊಮಾಟೆ ಹಣ್ಣಿಗೆ ಟೊಮಾಟೊ ಇಂಗ್ಲೀಷ್ ಏನು ರೀ, ಕನ್ನಡದೊಳಗೆ ಏನಂತಾರೆ ಅಂದ್ರೆ ಊದಿ ಹಣ್ಣು ಅಂತಾರೆ ಅದಕ್ಕೆ. ಏನು ರೀ, ಅದನ್ನು ಒಂದು ಹಣ್ಣು ತೊಗೊರಿ, ಪೇಸ್ಟ್ ಮಾಡಿರಿ ಅದನ್ನು ಜಜ್ಜಿ, ಅದಕ್ಕೆ ಸ್ವಲ್ಪ ಒಂದು ಅರ್ಧ ಹೋಳು ಲಿಂಬೆ ಹಣ್ಣು ಹಿಂಡ್ರಿ, ರಸ ಹಾಕಿ ಹಿಂಡ್ರಿ, ಹಿಂಡಿ ಅದನ್ನು ಪೇಸ್ಟ್ ಮಾಡಿರಿ. ಪೇಸ್ಟ್ ತಯಾರಾಗತ್ತೆ. ಅದನ್ನು ಮುಖಕ್ಕೆ ಹಚ್ಕೊಂಬಿಡ್ರಿ. ನಿಮ್ಮ ಮುಖಕ್ಕೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಮುಖಕ್ಕೆ ಹಚ್ಕೊಂಡು ಪೇಸ್ಟ್ ಪೇಸ್ಟ್ ಮಾಡಿ ಮುಖ ಮಾಡಿ ಎರಡು ಗಂಟೆ ಬಿಡ್ಬೇಕು, ಮಿನಿಮಮ್ ಎರಡು ತಾಸು. ಅಂದರೆ ಎರಡು ತಾಸಿನ ಮ್ಯಾಗ ಉಗುರು ಬೆಚ್ಚಗೆ ನಿಮಗೆ ಹಿತವಾಗಿರ್ಬೇಕು ಅಂಥ ಉಗುರು ಬೆಚ್ಚಗೆ ನೀರು ತೊಗೊಂಡು ಮುಖ ತೊಕ್ಕೋಬೇಕು. ತೊಕ್ಕೊಂತೀರಿ ನೀವು ಸ್ನಾನಕ್ಕೆ ಹೋಗೋಕಿನ್ನ ಮುಂಚಿತನ ಒಂದು ಎರಡು ಅಥವಾ ಎರಡು ಗಂಟೆ ಎರಡು ತಾಸು ಎರಡು ಗಂಟೆ ಅಂತೀವಲ್ಲ, ಎರಡು ತಾಸು ಮುಂಚಿತನ ಇದನ್ನು ಮಾಡಿಕೊಂಡು ಹೋದ್ರಪ್ಪ ಅಂದ್ರೆ ಮುಖ ಮಗ ಬ ಸ್ನಾನಕ್ಕೆ ಹೋದಾಗ ಮುಖ ತೊಕೊಂತ ತೊಕೊಂತೀರಿ, ಅಗದಿ ಸೌಂದರ್ಯ ಏನಾಗತ್ತೆ ಅಂದ್ರೆ ಇದು ನಿಮ್ಮ ಮುಖದಾಗ ಏನಾರು ಇದ್ವು ಅಂದ್ರೆ ಕಲೆಗಳು ಇದ್ವು ಅಂದ್ರೆ ಅವು ಕಡಿಮೆ ಆಕೈತಿ. ಮಡಿಬಕ್ಕಿ ಅಂತಕ್ಕವಲ್ಲ, ಮಡಿಬಕ್ಕಿ ಗುಳಿ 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 ಆಕ್ಕವು, ಮಡಿಬಕ್ಕಿ ಅಂತಕ್ಕವು, ಅವು ಸಹಿತ ಕಡಿಮೆ ಆಕ್ಕವು. ನಿಮ್ಮ ಮುಖ ಅಗದಿ ಗ್ಲೋ ಅಪ್ ಆಗುತ್ತೆ, ಸೌಂದರ್ಯ ವರ್ಧನೆ ಅಗದಿ ಎಷ್ಟು ಸೌಂದರ್ಯ ಆಗುತ್ತೆ, ಸುಂದರವಾಗತ್ತೆ ಅಷ್ಟು ಸುಂದರವಾದಂಥ ಮುಖ ನಿಮ್ಮದಾಗತ್ತೆ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇನ್ನೊಂದು ಏನೈತಪ್ಪ ಅಂದ್ರೆ ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿಯಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.